ಇದು ಬರ ನಿರೋಧಕ ಶಕ್ತಿ ಇರುವಂತ ಒಂದು ಗಿಡ.
ಗಿಡ.
ಅಂದ್ರೆ ಸ್ವಲ್ಪ ನೀರಿದ್ರೂ ಸಹ ಬದುಕುತ್ತದೆ.
ಬದುಕೊಳ್ತದೆ. ಆದ್ರೆ
ವಿಶೇಷವಾಗಿ ನೀವು ಒಣಗಿದ ಅಂಜೂರು ಮಾಡಬೇಕಂದ್ರೆ ಡಿಯನ್ನ ವೆರೈಟಿ ಬಹಳ ಮಹತ್ವ.
ಹಾ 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 ಇದೆ ವೈಟ್.
ಇದಿದೆ ನೋಡಿ, ವೈಟ್ ಮಾತ್ರ, ಒಳಗಡೆ ವೈಟ್ ಇರ್ತದೆ ನೋಡಿ.
ಹಾ ಹಾ ಮಾತ್ರ.
ಡಿಯಾನ ವೆರೈಟಿ ಕೃಷಿ ವಿಜ್ಞಾನ ಕೇಂದ್ರ ಸಹಕಾರ ಇದೆ. ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ರಾಯಚೂರಲ್ಲಿ ಬಂದ್ರೆ ಅವ್ರಿಗೆ ನಾವು ಇದ್ರ ಬಗ್ಗೆನೇ ತರಬೇತಿ ಕೊಡ್ತೀವಿ, ಅವ್ರಿಗೆ ಮಾಡಿ ತೋರಿಸ್ತೀವಿ.
ಹಾ ಹಾ ಹಾ
ಆಮೇಲೆ ಅವರಿಗೆ ಮಾಡ್ಕೊಂಡು ಹೋಗ್ಬೋದು. ನಮ್ಮಲ್ಲೇ ಅದರ ಒಂದು ಪ್ರೊಸೆಸಿಂಗ್ ಯೂನಿಟ್ ಇದೆ.
ಹಾ ಹಾ ಅಂದ್ರೆ ಕಲರ್.
ನೋಡಿ, ಪಿಂಕ್ ಕಲರ್ ಬರ್ತದೆ, ಈ ತರ ಪಿಂಕ್ ಕಲರ್ ಬರುತ್ತೆ.
ಹಾ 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 ಇದು ಬ್ರೌನ್ ಟರ್ಕಿ.
ಬ್ರೌನ್ ಟರ್ಕಿ ಇದು.
ಹಾ
ಇದು ಡಿಯಾನ ವೆರೈಟಿ ನೋಡಿ.
ಹಾ
ಇದು ಹಣ್ಣಾದ್ರೂ ಸಹ ಒಳಗಡೆ ತಿರುಳು ಮಾತ್ರ ಬೆಳ್ಳಗಾಗಿರುತ್ತೆ.
ಬೆಳ್ಳಗಿರ್ತದೆ. ಹೌದು.
ಆದ್ರೆ ಪ್ರತಿಯೊಂದು ಎಲೆಗೆ ಒಂದು ಕಾಯಿ.
ಒಂದೊಂದು ಕಾಯಿ ಇದು.
ಇವತ್ತು 500 ಎಲೆಗಳದಾವಂದ್ರೆ 500 ಕಾಯಿ ಬಿಡ್ತವೆ, ಸಿಗುತ್ತವೆ.
500 ಕಾಯಿಗಳು ಸಿಗ್ತಾವ್ರಿ. ಹಾ ಹಾ ಗುಣಧರ್ಮ.
ಇದು ಇದ್ರ ವಿಶೇಷತೆ, ಇದ್ರ ಗುಣಧರ್ಮ.
ಹಾ ರೈತ ಬಾಂಧವರಿಗೆ ನಮಸ್ಕಾರ.
ಆದ್ರೆ
ನಾನು ನಿಮ್ಮ ರಂಗು ಕಸ್ತೂರಿ ಮುಡುಬು. ಇವತ್ತು ನಾವು ಒಬ್ಬ ವಿಶೇಷ ವಿಜ್ಞಾನಿ ಜೊತೆಗಿದ್ದೀವಿ. ನಮಸ್ಕಾರ ಸರ್.
ನಮಸ್ಕಾರ ರೀ,
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ ಸರ್.
ನಾನು ಡಾಕ್ಟರ್ AR Kurubar ಅಂತೇಳಿ ಕೃಷಿ ವಿಶ್ವವಿದ್ಯಾಲಯ ರಾಯಚೂರಲ್ಲಿ ತೋಟಗಾರಿಕಾ ವಿಭಾಗದ ಮುಖ್ಯಸ್ಥನಾಗಿ, ಅದೇ ರೀತಿಯಾಗಿ ವಿಶ್ವವಿದ್ಯಾಲಯದ ಸಹ ವಿಸ್ತರಣಾ ನಿರ್ದೇಶಕನಾಗಿ ಕೆಲಸವನ್ನು ಮಾಡ್ತಾ ಇದ್ದೀನಿ.
ಸರ್ ಅವರು ಮುಂಚೆ ಕಲಬುರಗಿಯಲ್ಲೇ ಸುಮಾರು ವರ್ಷ ಕೆಲಸ ಮಾಡಿದ್ದಾರೆ, ಅಲ್ಲಿಂದಲೇ ಪರಿಚಯ. ಹಾಗಾಗಿ ಇವತ್ತು ಅಚಾನಕ್ಕಾಗಿ ಕಲಬುರಗಿಗೆ ಬಂದಾಗ ಒಂದು ವಿಶೇಷವಾದಂಥ ಬೆಳೆ ಬಗ್ಗೆ ಮಾಹಿತಿಯನ್ನ ಪಡೆಯೋಕ್ಕೆ ಸರ್ ಅವ್ರು ಕರ್ಕೊಂಡು ತೋಟಕ್ಕೆ ಬಂದಿದ್ದೀವಿ. ಈ ಅಂಜೂರ ಬೆಳೆ ಸುಮಾರು ನಮ್ಮ ಕರ್ನಾಟಕದಲ್ಲೂ ಕೂಡ ಜಾಸ್ತಿ ಪ್ರಮಾಣದಲ್ಲಿ ಬೆಳೀತಾ ಇದ್ದಾರೆ. ಆದ್ರೆ ಅದನ್ನ ಯಾವ ಪದ್ಧತಿಯಲ್ಲಿ ಬೆಳಿಬೇಕು, ಯಾವ ಅಂತರದಲ್ಲಿ ಇಡಬೇಕು, ಅದರಿಂದ ಯಾವ ರೀತಿ ಲಾಭ ಪಡಿಬೇಕು, ಸಂಪೂರ್ಣವಾದ ಮಾಹಿತಿಯನ್ನ ಇವತ್ತು ಸಾರ್ ಅವ್ರ ಹತ್ರ ಪಡೆಯೋಣ. ಸರ್, ಸಾಮಾನ್ಯವಾಗಿ ಅಂಜೂರ ಬೆಳೆ ಒಂದು ವಾಣಿಜ್ಯ ಬೆಳೆ, ಲಾಭದಾಯಕ ಬೆಳೆ. ಆದ್ರೆ ಕೆಲವೊಬ್ಬರು ಒಬ್ರು ನೋಡಿ ಒಬ್ರು ನಾಟಿ ಮಾಡ್ತಾರೆ ಗಿಡನ. ಆದ್ರೆ ಅದ್ರದ್ದು ಪದ್ಧತಿ ಯಾವ ತರ ಇದೆ, ಯಾವ ಅಂತರದಲ್ಲಿ ಇಟ್ಕೋಬೇಕು, ಮೊದಲಿಂದಲೂ ಕೊನೆವರೆಗೂ ಪ್ರೊಸೆಸಿಂಗ್ ಆಗ್ಲಿ, ಇದ್ರ ಮಾರಾಟ ಆಗ್ಲಿ, ಬೈ ಪ್ರಾಡಕ್ಟ್ಗಳು ತಯಾರು ಮಾಡೋದಾಗ್ಲಿ, ಒಂದೊಂದಾಗಿ ವಿವರವಾಗಿ ಹೇಳ್ರಿ.
ಆಯಿತು, ಒಳ್ಳೆ ತಾವು ಇವತ್ತು ನಾವು ಬೆಳಗ್ಗೆ ಒಂದು ಅಂಜೂರು ತೋಟದಲ್ಲಿದ್ದೇವೆ. ಈ ಅಂಜೂರು ತೋಟ ನೋಡಿ ನನಗೆ ಬಹಳ ಖುಷಿ ಆಗ್ತಾ ಇದೆ. ಇದು ಅಂಜೂರು ಅನ್ನೋದು ಬೆಳೆ ನಮ್ಮ ದೇಶಕ್ಕೆ ಬಹಳ ವರ್ಷದಿಂದ ಪರಿಚಯ.
ಹಾ
ಆದಿ ಕಾಲದಿಂದ ಅಂಜೂರ ಬಗ್ಗೆ ಮಾಹಿತಿ ನಮ್ಮಲ್ಲಿ ಸಿಗುತ್ತೆ. ಅಂಜೂರದ ಒಂದು ಶ್ರೇಷ್ಠವಾದ ಹಣ್ಣಿನ ಬೆಳೆ ಇದು. ಇನ್ನೊಂದು ತಿಳ್ಕೊಬೇಕು, ನಮ್ಮ ರಾಜ್ಯದಲ್ಲಿ ಮಾತ್ರ ಅಲ್ಲ, ನಮ್ಮ ಮಹಾರಾಷ್ಟ್ರದಲ್ಲಿ ಆಗ್ಬೋದು, ಗುಜರಾತಲ್ಲಿ ಆಗ್ಬೋದು, ತಮಿಳುನಾಡಲ್ಲಿ ಆಗ್ಬೋದು ಮತ್ತು ಆಂಧ್ರ ಪ್ರದೇಶ್ ಮತ್ತು ತೆಲಂಗಾಣ ರಾಜ್ಯಗಳಲ್ಲಿ ವಿಶೇಷವಾಗಿ ಹೆಚ್ಚಿನ ಕ್ಷೇತ್ರದಲ್ಲಿ ಇದು ಹಣ್ಣನ್ನು ಬೆಳೀತಾ ಇದ್ದಾರೆ. ತಾವುಗಳು ನೋಡಿರ್ಬೋದು, ಇವತ್ತು ಮಾರುಕಟ್ಟೆಗೆ ಹೋದಾಗ ಏನು ಹಣ್ಣು ಖರೀದಿ ಮಾಡ್ಬೇಕಂತಾರೆ. ಬರೀ ಮಾವು ಅಲ್ಲ, ಬರೀ ಪೇರ್ಲಲ್ಲ, ಈ ವಿವಿಧ ಹಣ್ಣುಗಳನ್ನು ಖರೀದಿ ಮಾಡಿ ತಿನ್ಬೇಕು ಅನ್ನುವಂಥ ಆಸೆ ಎಲ್ಲರಲ್ಲಿ ಬರುತ್ತೆ.
ಖರೀದಿ ಮಾಡಿ.
ಈ ಅಂಜೂರ ಹಣ್ಣು ಇವತ್ತು ವಿಶೇಷವಾದದ್ದು ಅಂದ್ರೆ ಯಾವುದೇ ರೈತರಿಗೆ ಹೇಳ್ರಿ, ನೀವು ಹಣ್ಣಿನ ತೋಟಗಳು ಮಾಡ್ರಿ ಅಂದಾಗ ಏನಂತಾರ, ಇಲ್ಲ ಸರ್ ಹಣ್ಣಿನ ತೋಟ ಮಾಡ್ಬೇಕಂದ್ರೆ 4-5 ವರ್ಷವರೆಗೆ ನಾವು ಕಾಯ್ಬೇಕು, ಹಣ್ಣು ಅಲ್ಲಿವರೆಗೆ ಬರಲ್ಲ, ಅಲ್ಲಿವರೆಗೆ ನಮ್ಗೆ ತಾಳ್ಮೆ ಇಲ್ಲ ಅಂತ ಹೇಳ್ತಾರೆ.
ಕಾಯ್ಬೇಕು.
ದೇವ್ರು ಏನ್ ಮಾಡಿದಾನಂದ್ರೆ ಹಣ್ಣುಗಳು ಸಹ ನಾಟಿ ಮಾಡಿದ ಮೊದಲನೇ ವರ್ಷನೇ ಹಣ್ಣು ಕೊಟ್ಟು ಮಾರುಕಟ್ಟೆ ಮಾಡುವಂತ ವ್ಯವಸ್ಥೆ ದೇವರು ಮಾಡಿಕೊಟ್ಟಿದ್ದಾನೆ. ಅದರಲ್ಲಿ ವಿಶೇಷವಾಗಿ ಇವತ್ತು ಅಂಜೂರ ಆಗ್ಬೋದು, ಪಪಾಯ ಆಗ್ಬೋದು, ನಾಟಿ ಮಾಡಿದ ಮೊದಲನೇ ವರ್ಷನೇ ಇಳುವರಿ ಕೊಡೋಕ್ಕಾಗತ್ತೆ.
ಅಂಜೂರ ಇಳುವರಿ ಪಡಿಬೋದು.
ಹಂಗಾಗಿ ರೈತರು ಇವತ್ತು ಪೇರ್ಲ ಹಣ್ಣದಲ್ಲಿ ನಾಟಿ ಮಾಡಿದ ಮೊದಲನೇ ವರ್ಷನೇ ಇವತ್ತು ಅಧಿಕ ಸಾಂದ್ರತೆ ಪದ್ಧತಿಯಲ್ಲಿ ನಾಟಿ ಮಾಡಿ ಇವತ್ತು ರೈತರು ಕಾಯಿಗಳನ್ನ ಕಟಾವು ಮಾಡಿ ಮಾರುಕಟ್ಟೆ ಮಾಡ್ತಾ ಇದ್ದಾರೆ.
ಮಾಡ್ತಾ ಇದ್ದಾರೆ.
ಆದ್ರಿಂದ ಈ ಹಣ್ಣು ವಿಶೇಷತೆ ಏನಂದ್ರೆ ಇದು ನಾಟಿ ಮಾಡಿದ ಮೊದಲನೇ ವರ್ಷ ಕಾಯಿಯನ್ನ ಕಟಾವು ಮಾಡ್ಬೋದು. ಆಮೇಲೆ ಎರಡನೇದಂದ್ರೆ ಇದು ಹೆಚ್ಚು ಅಂತರ ಬೇಕಾಗಿಲ್ಲ. ಗಿಡಗಳ ಸಂಖ್ಯೆ 1 ಎಕರೆಗೆ ಗಿಡದಿಂದ ಗಿಡಕ್ಕೆ ಸಾಲಿನ ಸಾಲಿಗೆ 10 ಫೀಟ್ ಅಂತರದಲ್ಲಿ ನೀವು ಅಡಿಯಲ್ಲಿ ನಾಟಿ ಮಾಡಿದರೆ 1 ಎಕರೆಗೆ 400 ಗಿಡಗಳನ್ನ ನೀವು ನಾಟಿ ಮಾಡ್ಬೋದು.
ಸರ್, ವಿಶೇಷವಾಗಿ ಯಾವ ವೆರೈಟಿ ಆಯ್ಕೆ ಮಾಡಿದ್ರೆ ಸರಿಯಾಗಿರ್ತದೆ? ಇದರಲ್ಲಿ ಎಷ್ಟು ವೆರೈಟಿಗಳಿದಾವೆ
ಜಗತ್ತಿನಲ್ಲಿ ನೋಡದೆ ಆದ್ರೆ 1,000ಕ್ಕಿಂತ ಹೆಚ್ಚು ತಳಿಗಳಿದಾವೆ ಇದರಲ್ಲಿ.
ಇದರಲ್ಲಿ ಸರ್? ನಮ್ಮ ವಾತಾವರಣಕ್ಕೆ ಒಗ್ಗುವಂಥವು ಯಾವ ಇದಾವೆ?
ನಮ್ಮ ರಾಜ್ಯಕ್ಕೆ ನಮ್ಮ ವಾತಾವರಣಕ್ಕೆ ಒಗ್ಗುವಂತ ಒಂದು 4ರಿಂದ 5 ತಳಿಗಳು ಮಾತ್ರ ವಿಶೇಷವಾಗಿ ನಾವು ಶಿಫಾರಸು ಮಾಡ್ತೀವಿ.
ಹಾಂ ಸರ್.
ಈಗ ವಿಶೇಷವಾಗಿ ಪೂನಾ ಫಿಗ್ ಅಂತ ಕರಿತೀವಿ, ಬಳ್ಳಾರಿ ಫಿಗ್ ಅಂತ ಕರಿತೀವಿ.
ಹಾಂ ಸರ್.
ಅಂದ್ರೆ ಪೂನಾ ಅಂಜೂರು, ಬಳ್ಳಾರಿ ಅಂಜೂರು, ಮತ್ತು ವಿಶೇಷವಾಗಿ ಇವತ್ತು ಡಿಯಾನಾ ಅಂತೇಳಿ ಇದು ನೋಡಿ ಬಹಳ ದೊಡ್ಡ ಸೈಜು, ಇದು 90 ಗ್ರಾಮ್ವರೆಗೆ ಬರುತ್ತೆ.
ಬಳ್ಳಾರಿ ಅಂಜೂರ ಸೈಜಲ್ಲೂ ತುಂಬ ದೊಡ್ಡದಿದೆ ಸರ್. ಹಾಂ ಹಾಂ
ಇದು ತಿರುಳು ಮಾತ್ರ ಬಿಳಿ ಇರ್ತದೆ, ಹೊರಗಡೆ ಮಾತ್ರ ಬಂಗಾರದ ಕಲರ್, ಇನ್ನೂ ಗೋಲ್ಡನ್ ಕಲರ್ ಆಗಿಲ್ಲ.
ಹಾಂ ಗೋಲ್ಡನ್ ಕಲರ್, ಇನ್ನೂ ಹಣ್ಣು ಆಗಿಲ್ಲ. ಹ್ಞೂ.
ಇದು ಬ್ರೌನ್ ಟರ್ಕಿ ಅಂತೇಳಿ, ಮ್ಯಾಗೆ ಬ್ರೌನ್ ಆಗಿರ್ತದೆ, ಒಳಗಡೆ ನೋಡಿ ಪಿಂಕ್ ಕಲರ್ ಬರ್ತದೆ, ಈ ತರ ಪಿಂಕ್ ಕಲರ್ ಬರುತ್ತೆ.
ಹಾಂ ಹಾಂ ಬ್ರೌನ್ ಪಿಂಕ್ ಕಲರ್ ಇರ್ತದೆ. ಹಾಂ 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 ಇದು ಬ್ರೌನ್ ಟರ್ಕಿ.
ಬ್ರೌನ್ ಟರ್ಕಿ ಇದು.
ಹಾಂ
ಇದು ಡಿಯಾನಾ ವೆರೈಟಿ ನೋಡಿ, ಇದು ಹಣ್ಣಾದ್ರೂ ಸಹ ಒಳಗಡೆ ತಿರುಳು ಮಾತ್ರ ಬೆಳ್ಳಗಾಗಿರುತ್ತೆ.
ಹಾಂ ಬೆಳ್ಳಗಿರ್ತದೆ. ಹಾಂ ಹಾಂ
ಆದ್ರೆ ಈ ಎರಡು ತಳಿ ವಿಶೇಷತೆ ಏನಂದ್ರೆ, ಇವತ್ತು ತಮ್ಮ ಮಾರುಕಟ್ಟೆಯಲ್ಲಿ ನೋಡ್ಬೋದು ನೀವು, ಯಾರಿಗೆ ಅಂಜೂರನ್ನ ಅವ್ರು ಏನ್ ಹೇಳ್ತಾರೆ ಅಂದ್ರೆ ಒಣಗಿದ ಅಂಜೂರು ಅಂತ ಇದೆ.
ಹಾಂ ಡ್ರೈ ಬೆಲೆ ಇರೋದನ್ನು ಅದಕ್ಕೆ.
ಮಾರುಕಟ್ಟೆಯಲ್ಲಿ ಹೆಚ್ಚು ಬೆಲೆ ಮಾತ್ರ ಅಲ್ಲ, ಉಪಯೋಗ ಮಾಡೋದು ನಾವು ಒಣಗಿದ ಅಂಜೂರು.
ಹಾಂ
ಒಣಗಿದ ಅಂಜೂರು ಮಾತ್ರ ಇವತ್ತು ಹೆಚ್ಚು ನಾವು ಮಾರುಕಟ್ಟೆಯಲ್ಲಿ ಸಿಗತ್ತೆ, ಹೆಚ್ಚು ನಾವು ತಿಂತೇವೆ. ಯಾಕೆ ಒಣಗಿಸ್ತಾರೆ ಅಂತ ಒಂದು ಕೇಳ್ಬೋದು ತಾವು ಪ್ರಶ್ನೆ.
ಹೌದು.
ಈ ಹಣ್ಣು ಕಟಾವು ಮಾಡಿದ 2 ದಿವಸಗಳನ್ನು ಮಾತ್ರ ಇಡ್ಬೋದು, ಮೆತ್ತಗಾಗಿ ಕೆಟ್ಟು ಹೋಗ್ಬಿಡುತ್ತೆ.
ಆಮೇಲೆ ಮೆತ್ತಗಾಗಿ ಬಿಡ್ತದೆ ರೀ. ಹೌದು,
2 ದಿವಸ ಇರೋದ್ರಿಂದ ಇದಕ್ಕೆ ನಾವು ಪ್ರೊಸೆಸ್ ಮಾಡಿ ಒಣಗಿಸಿಟ್ರೆ ವರ್ಷಗಟ್ಟಲೆ ಇಡ್ಬೋದು.
ಇಡ್ಬೋದು.
ಅದೇ ಒಂದು ಕಾರಣದಿಂದ ಇವತ್ತು ಇದರ ಒಂದು ಕಟಾವು ಮಾಡಿದಂತ 2 ದಿವಸ ಇಡೋದ್ರಿಂದ ಇದನ್ನ ಪ್ರೊಸೆಸ್ ಮಾಡಿ ಒಣಗಿಸಿ ತಿನ್ನೋದ್ರಿಂದ ನಾವು ಹೆಚ್ಚು ಮಾರುಕಟ್ಟೆ ಮಾಡಕ್
ಸರ್, ಡ್ರೈ ಅಂಜೂರದಲ್ಲಿ ನ್ಯೂಟ್ರಿಷನ್ಸ್ ಜಾಸ್ತಿ ಇರ್ತಾವ ಅಂತ ಹೇಳ್ತಾರೆ ಸರ್.
ಇಲ್ಲ. ಈ ಸೇಮ್ ಇರ್ತದ, ಅದು ಕೆಡಲಾರ್ದಂಗೆ ಭಾಳ ದಿವಸ ಇಡ್ಬೋದು ಅಷ್ಟೇ.
ಇದೇ ಸೇಮ್ ಇರ್ತಾವ್ರಿ? ಇಡ್ಬೋದು. ಹ್ಞೂ ಹ್ಞೂ
ಆಮೇಲೆ ಇದು ಡಿಯನ ಒಂದು, ಬ್ರೌನ್ ಟರ್ಕಿ ಒಂದು, ಮತ್ತು ಬಳ್ಳಾರಿ ಅಂಜೂರು, ಪೂನಾ ಅಂಜೂರು, ಇವು 4 ಮಾತ್ರ ಹೆಚ್ಚು ಬೆಳೀತಾ ಇದೆ,
4 ವೆರೈಟಿ ನಮ್ಮ ಕರ್ನಾಟಕದಲ್ಲಿ ಎಲ್ಲಾದ್ರೂ ಸರಿಯಾಗಿ ಬರ್ತಾವ್ರಿ.
ಬೆಳಿಬಹುದು.
ಹ್ಞೂ
ಇದರ ವಿಶೇಷವಾಗಿ ಈ ಹಣ್ಣು ಅಂದ್ರೆ ಬಯಲು ಪ್ರದೇಶದಲ್ಲಿ ಎಲ್ಲಿ ಬಿಸಿಲು ಜಾಸ್ತಿ ಇದೆ, ಆಮೇಲೆ ಇದು ನೀರು ಎಲ್ಲಿ ಕಡಿಮೆ ಇದೆ ಅಂತ ಪ್ರದೇಶದಲ್ಲಿ ಬಹಳ ಒಳ್ಳೆಯ ಒಂದು ಗುಣಮಟ್ಟದ ಹಣ್ಣುಗಳನ್ನು ಬೆಳಿಲಿಕ್ಕೆ ಸಾಧ್ಯ ಇದೆ.
ಹಾಂ. 10 ಬೈ 10 ಹಚ್ಚಿದ್ರೆ ಒಳ್ಳೆ ಸರಿ ಇರ್ತದೆ ಸರ್.
10 ಬೈ 10 ಹಚ್ಚಬೇಕು, 400 ಗಿಡ ಒಂದು ಎಕರೆಗೆ ನೀವು.
ಹಾಂ. ಎಕರೆಗೆ. ಸರ್, ಈ ಗಿಡದಲ್ಲಿ ವಿಶೇಷವಾಗಿ ಯಾವ್ಯಾವ ರೋಗಗಳ ಬಗ್ಗೆ ಗಮನ ಕೊಡ್ಬೇಕು, ಅದು ಮುಖ್ಯವಾಗಿರೋದು.
ಇದರಲ್ಲಿ ನೋಡಿ ಕೀಟ ಮತ್ತು ರೋಗ
ಹಾಂ.
ಇದ್ದಾವೆ. ವಿಶೇಷವಾಗಿ ಕೀಟಕ್ಕಿಂತ ರೋಗ ಸ್ವಲ್ಪ ಹೆಚ್ಚು ಬಾಧೆ ಮಾಡ್ತದೆ.
ಜಾಸ್ತಿ.
ಈಗ ಅದರಲ್ಲಿ ನೀವು ಬಂಡಾರ ರೋಗ ಅಂತ ಕರಿತೀವಿ, ಅಂದ್ರೆ ರಸ್ಟ್ ಅಂತ ಅನ್ಬೋದು.
ಹಾಂ ಸರ್. ಹಾಂ.
ಬಂಡಾರು ಎಲ್ಲಿ ಮೇಗೆ ಈಗ ನೋಡಿ, ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಕಾಣ್ತಾ ಇದೆ ನೋಡಿ, ಚುಕ್ಕಿಗೆ ಬರ್ತಾವ ನೋಡು.
ಹಾಂ. ಕೆಂಪು ಚುಕ್ಕಿಗಳು ಬದಾವ. ಹಾಂ.
ಒಂದು ಬಂಡಾರ ರೋಗ, ಇನ್ನೊಂದು ಎಲೆ ಚುಕ್ಕಿ ರೋಗ, ಇವೆರಡು ಮಾತ್ರ ಹೆಚ್ಚು ಪ್ರಮಾಣದಲ್ಲಿ ಬಾಧೆ ಆಗ್ತವೆ.
ಎಲೆ ಚುಕ್ಕಿ. ಹಾಂ ಸರ್.
ಅದನ್ನ ರೈತರು ನಾವು ಏನ್ ಹೇಳ್ತೇವೆ ಅಂದ್ರೆ ಸರಿಯಾದ ಸಮಯಕ್ಕೆ ಈಗ ಒಂದು ಬೆಸ್ಟ್ ಅಂದ್ರೆ ನಾವು ಬ್ಲಾಟ್ಯಾಕ್ಸ್ ಅಂತ ಕರಿತೀವಿ, ಕಾಪರ್ ಆಕ್ಸಿಕ್ಲೋರೈಡ್, ಅದು ಸಿಂಪಡಣೆ ಮಾಡ್ಕೋತ ಹೋದ್ರೆ ಸಾಕು.
ಹಾಂ ಸರ್. ಹಾಂ ಸರ್.
ಅಂದ್ರೆ ರೋಗ ಬರೋಕ್ಕಿಂತ ಮುಂಚೆ ಇಂಥ ಒಂದು ಮಳೆಗಾಲದಲ್ಲಿ ಇನ್ನೇನು ಬರ್ತದೆ ಅಂದಾಗ ಮುಂಜಾಗ್ರತಾ ಕ್ರಮವಾಗಿ ಬಡಿ ಒಂದು ಸಿಂಪಲ್ ಏನು ನಾವು ಬ್ಲಾಟ್ಯಾಕ್ಸ್ ಅನ್ನ ಸಿಂಪಡಣೆ ಮಾಡ್ಕೋತ ಹೋದ್ರೆ ಹತೋಟಿಯಲ್ಲಿ ಇಡ್ಬೋದು.
ಏನು ಸಮಸ್ಯೆ ಬರೋದಿಲ್ಲ.
ಆಮೇಲೆ ಎರಡನೇದ್ದು,
ಹಾಂ ಸರ್.
ಕೆಳಗಡೆ ಇರುವಂತ ಒಂದು ಎಲೆಗಳನ್ನ ಆವಾಗ ಆವಾಗ ತೆಗಿತಾ ಇರ್ಬೇಕು.
ಅಂದರೆ ಕೆಳಗೆ ಈ ರೀತಿ ಬಂದಿರೋ ಬ್ರಾಂಚಸ್ ಎಲ್ಲ ತೆಗಿಬೇಕು ಸರ್.
ಯಾವುದು ರೋಗದಿಂದ ಬಂದಿದ್ದು ಅವು ತೆಗೆದು ಹಾಗೆ ಬಿಡಬಾರ್ದು, ಸುಟ್ಟು ಹಾಕ್ಬೇಕು.
ಸುಟ್ಟಾಕಿ
ಯಾಕಂದ್ರೆ ಅದು ಮತ್ತೆ ಇನ್ನೊಂದು ಗಿಡಕ್ಕೆ ಹರಡೋ ಚಾನ್ಸಸ್ ಇರ್ತವೆ.
ಹರಡೋ ಚಾನ್ಸಸ್ ಇರ್ತದೆ.
ಆದ್ದರಿಂದ ಕೆಳಗಡೆ ಇರುವಂತ ಎಲೆಗಳನ್ನ ತೆಗೆದು ಸುಟ್ಟು ಹಾಕಿದ್ರೆ ಸಾಕು. ಏನ್ರಿ ಎಲೆ ತೆಗೆದ್ರೆ ಏನಾಗ್ತದೆ? ಎಲೆ ತೆಗೆದ್ರೆ ಕಾಯಿಗೆ ಏನಾಗೋದಿಲ್ಲ.
ಹಾಂ.
ಇವೆಲ್ಲ ಎಲೆ ತೆಗೆದ್ರೆ ಈ ಕಾಯಿ ದಪ್ಪಾಗಿ ಹಣ್ಣಾಗತ್ತೆ, ಅದ್ರ ಗುಣಧರ್ಮ.
ಆಟೋಮೆಟಿಕ್ ಆಗ್ತಾವೆ. ಹಾಂ.
ಆದ್ರೆ ಎಲೆಗಳು ತೆಗೆದ್ರಿಂದ ಏನಾಗುತ್ತೆ, ರೋಗದ ಒಂದು ಹತೋಟಿ ಮಾಡ್ಲಿಕ್ಕೆ ಸಾಧ್ಯ ಇದೆ.
ಹತೋಟಿ ಮಾಡ್ಬೋದು.
ಇನ್ನು ಕೀಟದಲ್ಲಿ ಹೆಚ್ಚು ದೊಡ್ಡ ಪ್ರಮಾಣದಲ್ಲಿ ಕೀಟದ ಬಾಧೆ ಇದರಲ್ಲಿಲ್ಲ. ಎಲೆ ಉದುರುವ ಕೀಟ, ಎಲೆ ಉದುರಿಸುವಂತ ಡಿಫೋಲಿಯೇಟರ್ ಅಂತ ಕರಿತೀವಿ, ಅದು ವಿಶೇಷವಾಗಿ.
ಹಾಂ ಸರ್.
ಇನ್ನೊಂದೇನಿದೆ ಇದರಲ್ಲಿ, ಈ ಕಾಂಡ ಕೊರೆಯುವ ಹುಳ ಒಂದಿದೆ, ಸ್ಟೆಮ್ ಬೋರರ್ ಅಂತ ಕರೀತೀವಿ.
ಕೊರಕ. ಹಾಂ ಹಾಂ. ಹಾಂ.
ಕಾಂಡ ಕೊರೆಯುವ ಹುಳ ಇರೋದ್ರಿಂದ ಏನಾಗುತ್ತೆ, ಇದು ಮಾತ್ರ ನಿಮ್ ಕಣ್ಣಿಗೆ ಕಾಣ್ತದೆ. ಕಾಂಡ ಅದು ಕೊರೆದು ಒಳಗೆ ಹೋಗಿದ್ರೆ ಹೊರಗಡೆ ಅದ್ರ ಹೊಟ್ಟು ಬೀಳ್ತಾ ಇರ್ತದೆ ಹೊರಗಡೆ.
ತೂತು ಹಾಕಿರ್ತದೆ. ಹೌದು ಸರ್.
ಅದು ಹೊಟ್ಟು ಬಿದ್ದಿದೆ ಅಂದ್ರೆ ಇದು ಹುಳದ ಬಾಧೆ ಆಗಿದೆ ಅಂತೇಳಿ.
ಕಾಂಡ ಕೊರಕ ಹುಳ ಅಟ್ಯಾಕ್ ಆಗಿದೆ.
ಸಾಮಾನ್ಯವಾಗಿ ಇದು ಮಲ್ಟಿ ಸ್ಟೆಮ್, ಇದು ಏನು ಟ್ರೈನಿಂಗ್ ಮಾಡ್ತೇವಲ್ಲ, ಇದು ಒಂದು ಗಿಡಕ್ಕೆ ಒಂದೇ ಕಾಂಡ ಬಿಡಬಾರ್ದು.
ಹಾಂ ಸರ್.
ಈ ತರ 5-6 ಬಿಟ್ಟರೆ ಆದ್ರೆ ಯಾಕೆ ಮಲ್ಟಿ ಸ್ಟೆಮ್ ಯಾಕೆ ಕರಿತೇವೆ ಅಂದ್ರೆ, ಒಂದು ಹೋದ್ರು ಇನ್ನೂ 4 ಉಳಿತವೆ.
ಕಾಂಡ ಒಂದು ಹೋದ್ರೂ ಒಂದು. ಹಾಂ.
ಅದೇ ಉದ್ದೇಶದಿಂದ ಇದಕ್ಕೆ ಇದು ಆಕಾರ ಕೊಡುದು.
ಹಾಂ.
ಗಿಡ ಹಚ್ಚಿದ ಮೇಲೆ 1.5 ಫೀಟಿಗೆ ಮೇಲಿನ ಕಾಂಡ ಕಟ್ ಮಾಡಬೇಕು.
ಹಾಂ ಸರ್.
ಕಾಂಡ ಕಟ್ ಮಾಡಿದಾಗ ಏನಾಗ್ತದೆ, ಕೆಳಗಡೆ ಹೊಸ ಚಿಗುರುಗಳು ಬರ್ತವೆ.
ಪಂಗ್ಲು ಹೊಡಿತದೆ.
ಹೊಸ ಚಿಗುರುಗಳು ಅವು ನೀವು 5ರಿಂದ 6 ಉಳಿಸ್ಕೋಬೇಕು.
ಉಳಿಸ್ಬೋದು.
ಅವು ನಿಮಗೆ ಪರ್ಮನೆಂಟ್ ಆಗಿ ಉಳಿತವೆ. ಅದರ ಮೇಲೆ ಈ ಗಿಡಗಳು ಈ ತರ ರೆಂಬೆಗಳು ಬೆಳೀತವೆ.
ಹಾಂ ಹಾಂ.
ಸರ್, ಇದನ್ನ ಮುಖ್ಯವಾಗಿ ಯಾವ ಟೈಮಲ್ಲಿ ಪ್ರೂನಿಂಗ್ ಮಾಡ್ಬೇಕು, ಯಾವ ತರ ಮಾಡ್ಬೇಕು, ಅದ್ರ ಬಗ್ಗೆ ಸ್ವಲ್ಪ.
ಇದು ಚಾಟ್ನಿ. ಇದು ನೋಡಿ, ತಾವು ಇಲ್ಲಿ ನೋಡ್ತಾ ಇರ್ಬೋದು, ಪ್ರತಿಯೊಂದು ಎಲೆಗೆ ಒಂದು ಕಾಯಿ ಇದಾವೆ.
ಹೌದು ಸರ್.
ಪ್ರತಿಯೊಂದು ಎಲೆಗೆ ಒಂದು ಕಾಯಿ.
ಒಂದೊಂದು ಕಾಯಿ ಇದು.
ಇವತ್ತು 500 ಎಲೆಗಳದಾವಂದ್ರೆ 500 ಕಾಯಿ ಬಿಡ್ತವೆ, ಸಿಗುತ್ತವೆ.
500 ಕಾಯಿಗಳು ಸಿಗ್ತಾವ್ರಿ. ಹಾಂ ಹಾಂ.
ಇದು ಇದ್ರ ವಿಶೇಷತೆ, ಇದ್ರ ಗುಣಧರ್ಮ.
ಗುಣಧರ್ಮ. ಹಾಂ.
ಆದ್ರೆ ನೀವು ಕೆಳಗಡೆ ಕಾಯಿ ಕಟಾವು ಮಾಡ್ಕೋತ ಬಂದಾಗ ಇದು ನೋಡಿ ಇಷ್ಟು ಚಿಕ್ಕ ಕಾಯಿ ಇದೆ, ಅದ್ರ ತಳಗೆ ಇನ್ನೂ ಸಣ್ಣ ಕಾಯಿ ಇದೆ, ಅದ್ರ ತಳಗೆ ಇದು ದೊಡ್ಡ ಕಾಯಿ ಇದೆ, ಅದ್ರ ತಳಗೆ ಈ ಕಾಯಿ ಈಗ ಕಟಾವು ಮಾಡಿದ್ವಿ.
ಹೌದು ಸರ್. ಸಣ್ಣ ಕಾಯಿ, ದೊಡ್ಡ ಕಾಯಿ ಇದೆ. ಹಾಂ ಹಾಂ
ಅದರಿಂದ ಯಾವುದೇ ರೀತಿಯಾಗಿ ತೊಂದರೆ ಇಲ್ಲ. ಇದು ಚಾಟ್ನಿ ಮಾಡಿ, ಇದು ನೋಡಿ, ಹೊಸ ಚಿಗುರು ಮೇಲೆ ಮಾತ್ರ ಕಾಯಿ ಬರ್ತದೆ.
ಹಾಂ ಸರ್.
ಅಂದ್ರೇನು, ನಾ ಪ್ರತಿಯೊಂದು ಎಲೆಗಿದ್ದಂದ್ರೆ ಇದು ಮುಗೀತು, ಇದು ಮುಗೀತು.
ಇದು ಮುಗೀತು ಈಗ.
ಮುಂದಿನ ವರ್ಷ ಮತ್ತೆ ಕಾಯಿ ಬರ್ಬೇಕಾದ್ರೆ ಏನ್ ಮಾಡ್ಬೇಕು ನೀವು?
ಮತ್ತೆ
ಹೊಸ ಚಿಗುರು ಬರ್ಬೇಕು ನಿಮಗೆ.
ಚಿಗುರು ಬರ್ಸ್ಬೇಕು. ಹ್ಞೂ.
ಹೊಸ ಚಿಗುರು ಅಂದ್ರೆ ನೀವು ಹೊಸ ಚಿಗುರು ಬರುವಂಗೆ ಗಿಡಗಳನ್ನ ನೀವು ನಿರ್ವಹಣೆ ಮಾಡ್ಬೇಕು.
ಹಾಂ
ಹೊಸ ಚಿಗುರು ಬರ್ಬೇಕಾದ್ರೆ ಏನ್ ಮಾಡ್ಬೇಕು? ಇಲ್ಲಿ ಕುಡಿ, ಇನ್ನೇನು ಕಾಯಿ ಕಟಾವು ಆಗಿದೆ, ಮುಗೀತು, ಇದೆಲ್ಲ ಕಾಯಿಗಳು ತೆಗೆದ್ರಿ.
ಹಾಂ ಸರ್. ಹಾಂ.
ಮುಂದಿನ ವರ್ಷ ಮತ್ತೆ ಕೆಳಗಡೆ ಇಲ್ಲಿ ಕಟ್ ಮಾಡ್ಬೇಕು,
ಪೂರ ಅಲ್ಲಿಗೆ 1-1.5 ಫೂಟ್ ಬಿಟ್ಟು ಕಟ್ ಮಾಡ್ಬೇಕು.
ಬಿಟ್ಟು ಕಟ್ ಮಾಡ್ಬೇಕು.
ಹಾಂ ಸರ್.
ಕಟ್ ಮಾಡಿದಾಗ ಇಲ್ಲಿ ಏನಾಗ್ತದೆ, ಮತ್ತೆ ಚಿಗುರು ಬರ್ತವೆ.
ಹಾಂ ಹಾಂ.
ಚಿಗುರು ಬಂದಾಗ ಮತ್ತೆ ಕಾಯಿಗಳು ಸ್ಟಾರ್ಟ್ ಆಗ್ತದೆ.
ಸ್ಟಾರ್ಟ್ ಆಗ್ತದೆ.
ಇದು ವಾರ್ಷಿಕವಾಗಿ ಚಾಟ್ನಿ ಮಾಡಲೇಬೇಕಾದಂತ ಒಂದು ಪದ್ಧತಿ.
ಪದ್ಧತಿ.
ಇದು ಮಾಡದೇ ಇದ್ದರೆ ನಿಮಗೆ ಕಾಯಿಗಳು ಬರೋದಿಲ್ಲ, ಹೆಚ್ಚು ಪ್ರಮಾಣ ಬೆಳೀತದೆ, ಹೆಚ್ಚು ಇಳುವರಿ ಬರಲ್ಲ.
ಹಾಂ. ಗಿಡ ದೊಡ್ಡದಾಗಿ ಗಿಡ ಬೆಳೀತದೆ, ಬರಲ್ಲ.
ಇದು ಒಂದು. ಚಾಟ್ನಿ ಯಾವಾಗ ಮಾಡ್ಬೋದು? ಸಾಮಾನ್ಯವಾಗಿ ಜೂನ್ ಜುಲೈ, ನಮ್ಮ ಮಳೆಗಾಲಕ್ಕೆ ಪ್ರಾರಂಭ ಆಗೋಕ್ಕಿಂತ ಮುಂಚೆ ತಾವುಗಳು ನಾನು ಹೇಳಿದ ಹಾಗೆ ಈ ಪ್ರಮಾಣದಲ್ಲಿ ಇಲ್ಲಿ ಬಂದು ಕಟ್ ಮಾಡಿಬಿಟ್ರೆ ಇವನ್ ಏಪ್ರಿಲ್ ಎಂಡಿಗೆ, ಮೇ ಎಂಡಿಗೂ ಮಾಡಿದ್ರೆ ನಡೀತದೆ.
ಹಾಂ ಹಾಂ.
ಕಟಾವು ಮಾಡಿದ ನಂತರ ನಿಮಗೆ 3.5 ತಿಂಗಳಿಗೆ ಕಾಯಿಗಳು, 3ರಿಂದ 4 ತಿಂಗಳಿಗೆ ನಿಮಗೆ ಕಾಯಿಗಳು ಕಟಾವಿಗೆ ಬರುತ್ತೆ. ಈಗ ಉದಾಹರಣೆಗೆ ಮಳೆಗಾಲದಲ್ಲೂ ಕಾಯಿ ಬರ್ತದೆ, ಬೇಸಿಗೆಯಲ್ಲೂ ಬರುತ್ತೆ.
2 ಟೈಮ್ ಬರ್ತದೆ,
ಅಂದ್ರೆ ಇಲ್ಲಾಂದ್ರೆ 365 ದಿವಸ ಬರುತ್ತೆ, ಬಟ್ ಮಳೆಗಾಲದಲ್ಲಿ ಹೆಚ್ಚು ಪ್ರಮಾಣದಲ್ಲಿ ಬರುತ್ತೆ ಮತ್ತು ಬೇಸಿಗೆಯಲ್ಲಿ ಬರುತ್ತೆ.
ಬರ್ತಾನೆ ಇರುತ್ತೆ. ಯಾವ ಸಮಯದಲ್ಲಿ ಬಂದ ಹಣ್ಣಿಗೆ ವ್ಯಾಲ್ಯೂ ಜಾಸ್ತಿ, ನ್ಯೂಟ್ರಿಷನ್ ವ್ಯಾಲ್ಯೂ ಆಗಲಿ, ಸ್ವೀಟ್ನೆಸ್ ಆಗಲಿ,
ಈಗ ನೋಡಿ, ಸಾಮಾನ್ಯವಾಗಿ ಬೇಸಿಗೆಯಲ್ಲಿ ಕಟಾವು ಮಾಡಿದ ಕಾಯಿಗಳು ಬಹಳ ರುಚಿ ಇರ್ತವೆ, ಬಹಳ ರುಚಿ ಇರ್ತವೆ.
ಸ್ವೀಟ್ ಆಗಿರುತ್ತೆ. ಹ್ಞೂ.
ಅದು ನಾವು ಯಾಕಂದ್ರೆ ಬಿಸಿಲಿನ ತಾಪಕ್ಕೆ ಅವು ಹೆಚ್ಚಿನ ಪ್ರಮಾಣದಲ್ಲಿ ಒಂದು ಸಕ್ಕರೆ ಅಂಶ ಉತ್ಪಾದನೆ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ.
ಮಾಡ್ಕೊಂಡು. ಹಾಂ ಹಾಂ.
ಆದ್ರಿಂದ ಅವಾಗ ಸ್ವೀಟ್ ಜಾಸ್ತಿ ಇರ್ತದೆ.
ಜಾಸ್ತಿ ಇರುತ್ತೆ.
ಆದ್ರೂ ರೈತರಿಗೆ ನಾವೇನು ಹೇಳ್ತೀವಿ, ಮಳೆಗಾಲದಲ್ಲಿ ತಗೊಳ್ರಿ, ಈಗ ಕಟಾವು ಮಾಡ್ತೀರಿ, ಮಳೆಗಾಲದಲ್ಲಿ ಕಾಯಿ ಬರ್ತದೆ, ಸ್ವಲ್ಪ ಸ್ವೀಟ್ ಇರುದಿಲ್ಲ, ಆದ್ರೆ ಫ್ರೆಶ್ ಮಾರ್ಕೆಟ್ ಹೋಗ್ತದೆ.
ಹಾಂ.
ನೀವು ಫ್ರೆಶ್ ಆಗಿ ಮಾರ್ಕೆಟ್ ಮಾಡಿ, ತಾಜಾ ಹಣ್ಣನ್ನ ಮಾರ್ಕೆಟಿಗೆ ಹೋಗಿ ಮಾರಾಟ ಮಾಡಿ.
ಮಾರ್ಕೆಟ್ ಮಾಡಿ.
ಯಾವಾಗ? ಮಳೆಗಾಲದಲ್ಲಿ ಬರುವಂಥದ್ದು.
ಮಳೆಗಾಲದಾಗ.
ಡಿಸೆಂಬರ್ಗೆ ಬಂತು, ಡಿಸೆಂಬರ್ ಬಂತು, ಕಾಯಿ ಈಗಾಗಲೇ ತೆಗೆದಿದ್ದೀರಿ, ಅದು ಇಲ್ಲಿಂದ ಕಾಯಿ ಕಟಾವು ಮಾಡ್ಕೋತ ಬಂದಿದ್ರಿ, ಇಲ್ಲಿ ಬರ್ತದೆ, ಇಲ್ಲಿ ತಳಗಡೆ ಕಾಯಿ ಇಲ್ಲ.
ಹಾಂ ಹಾಂ.
ಅವಾಗ ಏನ್ ಮಾಡ್ಬೇಕು, ಇದು ಚೂಟ್ ಬೇಕು ಮ್ಯಾಗಿಂದು ಡಿಸೆಂಬರ್ದಲ್ಲಿ.
ಮ್ಯಾಗಿಂದ. ಹ್ಞೂ.
ಇಷ್ಟೇ, ಇದು ಇಷ್ಟೇ ಇಷ್ಟೇ ಕಟ್ ಮಾಡ್ಬೇಕು, ಇಷ್ಟೇ ಮ್ಯಾಗಿಂದ ಅಷ್ಟೇ ಕಟ್ ಮಾಡ್ಬೇಕು.
ಮ್ಯಾಲಿಂದ ಅಷ್ಟೇ ಕಟ್ ಮಾಡೋದು,
ಅವಾಗ ಏನ್ ಮಾಡ್ತದೆ, ಕೆಳಗಡೆ ಈ ತರ ಕಿಸಲು ಬರ್ತವೆ, ಬ್ರಾಂಚಸ್ ಬಂದು ಇಲ್ಲೇ ಮಾತ್ರ ಕಾಯಿ ಬಿಡ್ತದೆ.
ಬ್ರಾಂಚಸ್ ಬರ್ತವೆ. ಹಾಂ ಹಾಂ ಹಾಂ.
ಇದು ಬೇಸಿಗೆಯಲ್ಲಿ.
ಬೇಸಿಗೆ
ಬೇಸಿಗೆಯಲ್ಲಿ ಏನಾಗುತ್ತೆ, ಅದು ನೀವು ಮಾರುಕಟ್ಟೆನೂ ತಾಜಾ ಹಣ್ಣನ್ನು ಮಾರಾಟ ಮಾಡೋದು. ನಾ ಈಗಾಗಲೇ ಹೇಳಿದೆ, ಒಣಗಿದ್ದ ಅಂಜೂರಿಗೆ ಹೆಚ್ಚು ಬೇಡಿಕೆ ಇದೆ.
ಡ್ರೈ ಫ್ರೂಟ್ ಮಾಡ್ಬೋದು. ಹೌದು ಸರ್.
ನಿಮಗೆ 800ರಿಂದ 1500, 2000ವರೆಗೆ 1 ಕಿಲೋಗ್ರಾಮಿಗೆ ಮಾರಾಟ ಆಗ್ತದೆ.
ಮಾರಾಟ
ಅದು ರೈತರು ಮಾಡ್ಬೋದು.
ಮಾಡಿ.
ಇವತ್ತು ಅದಕ್ಕೆ ಒಂದು ತನ್ನದೇ ಆದ ಒಂದು ಯಾವ ರೀತಿ ಅದನ್ನು ಒಣಗಿಸ್ಬೇಕು ಅನ್ನೋದ್ರ ಬಗ್ಗೆ ಇದೆ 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 ಪದ್ಧತಿ ಇದೆ.
ಪ್ರೊಸೆಸಿಂಗ್ ಯೂನಿಟ್ಗಳಿದಾವೆ, ಟ್ರೈನಿಂಗು ಇದಾವೆ.
ಅದು ಏನಿದೆ ಅದನ್ನ ರೈತರು ಪಡ್ಕೋಬಹುದು.
ಹಾಂ.
ಅಂದ್ರೆ ಒಂದು ಪ್ರೆಸ್ ಮಾರ್ಕೆಟ್ ಮಾಡ್ಬೋದು, ಆಮೇಲೆ ಬೇಸಿಗೆಯಲ್ಲೇ ಒಣಗಿಸಬಹುದು.
ಡ್ರೈ ಮಾಡ್ಬೋದು. ಹಾಂ.
ಇನ್ನೊಂದು ಒಣಗಿಸಕ್ ಆಗಲ್ಲಪ್ಪ ನಮಗೆ ಅಂದಾಗ ಜಾಮ್.
ಹಾಂ ಸರ್.
ಇವತ್ತು ಮಾರ್ಕೆಟಲ್ಲಿ ಹೋಗಿ ಅಂಜೂರ್ ಜಾಮ್ ಅಂದ್ರೆ ಇಷ್ಟು ಡಿಮಾಂಡ್ ಇದೆ, ಅದು ಹೇಳಕ್ಕಾಗಲ್ಲ.
ಕರೆ.
ಅದನ್ನ ಮಾಡ್ಬೋದು. ಇನ್ನೊಂದು ರೋಲ್ಸ್, ಈಗೇನು ಹುಡುಗರು ತಿನ್ಲಿಕ್ಕೆ ಕೊಡ್ಲಿಕ್ಕೆ ರೋಲ್ಸ್ ಅಂತ ಬಂದಿದೆ, ಅದನ್ನು ಮಾಡ್ಬೋದು.
ಹಾಂ. ಹಾಂ.
ಇದನ್ನ ಇವು ಸಾಮಾನ್ಯವಾಗಿ ರೈತರೇ ತಮ್ಮ ತೋಟದಲ್ಲಿ ಆಗ್ಲಿ ಮನೆಯಲ್ಲಿ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆ.
ಸರ್, ಅದಕ್ಕೆ ಕೃಷಿ ವಿಜ್ಞಾನ ಕೇಂದ್ರ ಕಡೆಯಿಂದನೂ ಸಹಕಾರ ಇದೆ, ಟ್ರೈನಿಂಗ್ ಇದೆ.
ಇದಕ್ಕೇನು ಕೃಷಿ ವಿಜ್ಞಾನ ಕೇಂದ್ರ ಸಹಕಾರ ಇದೆ. ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ರಾಯಚೂರಿನಲ್ಲಿ ಬಂದ್ರೆ ಅವ್ರಿಗೆ ನಾವು ಇದ್ರ ಬಗ್ಗೆನೇ ತರಬೇತಿ ಕೊಡ್ತೀವಿ, ಅವ್ರಿಗೆ ಮಾಡಿ ತೋರಿಸ್ತೀವಿ.
ಹಾಂ ಹಾಂ ಹಾಂ.
ಆಮೇಲೆ ಅವರಿಗೆ ಮಾಡ್ಕೊಂಡು ಹೋಗ್ಬೋದು. ನಮ್ಮಲ್ಲೇ ಅದರ ಒಂದು ಪ್ರೊಸೆಸಿಂಗ್ ಯೂನಿಟ್ ಇದೆ,
ಹಾಂ ಹಾಂ. ಅಂದ್ರೆ ಅವರ ಎಲ್ಲ ಮಷಿನ್ಗಳನ್ನ ಇನ್ಸ್ಟಾಲ್ ಮಾಡೋ ಬದಲು ನಿಮ್ಮ ಹತ್ರ ಅದು ರೆಡಿ ಮಾಡ್ಕೊಂಡು ಹೋಗ್ಬೋದು ಸರ್.
ಹೋಗ್ಬೋದು.
ಹಾಂ ಹಾಂ ಹಾಂ.
ಅದಕ್ಕೋಸ್ಕರ ಇಷ್ಟು ಚಾರ್ಜ್ ಮಾಡಿ ಮಿನಿಮಮ್ ಚಾರ್ಜ್ ಮಾಡ್ತೀವಿ.
ಹಾಂ.
ರೈತರು ಬಂದು ಎಷ್ಟೋ ಜನರು ಬಂದು ರೈತರು ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಅದನ್ನ ಮಾಡ್ಬೋದು.
ಹಾಂ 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 ಹಾಂ.
ಇದು ಒಂದು
ಅದನ್ನು ಪ್ಯಾಕಿಂಗ್ ಮಾಡ್ಕೊಂಡು ಅವರು ಲೇಬಲ್ ಹಾಕೊಂಡು ಮಾರಾಟನೂ ಮಾಡ್ಬೋದು.
ಏನ್ ಬೇಕಾದ್ ಮಾಡ್ಕೊಳ್ಳಿ, ಅವರು ರೈತರಿಗೆ ಬಿಟ್ಟಿದ್ದು ಅದು.
ಹಾಂ. ಹಾಂ.
ಅವ್ರ ಮಾಲು ಅವರು ನಮ್ಮ ಹತ್ರ ಪ್ರೊಸೆಸಿಂಗ್ ಮಾಡಿ ಕೊಡ್ತೀವಿ ಅಷ್ಟೇ.
ಹಾಂ ಹಾಂ.
ಈಗ ಒಂದು ಚಾಟ್ನಿ ಬಹಳ ಮುಖ್ಯ, ಚಾಟ್ನಿ ಮಾತ್ರ ಕಂಪಲ್ಸರಿ ಮಾಡಬೇಕು. ಆಮೇಲೆ ಪ್ರತಿಯೊಂದು ಗಿಡಕ್ಕೆ 7ರಿಂದ 8 ರೆಂಬೆಗಳಿರುವಂಗೆ ನೋಡ್ಕೋಬೇಕು. ಆ 7-8 ರೆಂಬೆ ವಾರ್ಷಿಕವಾಗಿ ನಾನು ಹೇಳೋದಕ್ಕೆ ಕಟಾವು ಮಾಡಬೇಕು.
ಕಟಿಂಗ್ ಮಾಡ್ತಾನೆ ಇರ್ಬೋದು.
ಆ 7-8 ರೆಂಬೆಗಳು ಕಟಾವು ಮಾಡಿದ ಮ್ಯಾಗ ಅದ್ರ ಮೇಲೆ 25ರಿಂದ 30 ಹೊಸ ರೆಂಬೆಗಳು ಬರ್ತವೆ. 25-30 ಹೊಸ ರೆಂಬೆಗಳು ನಿಮಗೆ ಪೂರ್ತಿ ಕಾಯಿ ಕೊಡ್ತವೆ.
ಹಾಂ. ಸರ್, ವಿಶೇಷವಾಗಿ ಇದಕ್ಕೆ ಯಾವ ಥರ ಪೋಷಕಾಂಶಗಳು ಒದಗಿಸ್ಬೇಕು ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳಿ.
ಇಲ್ಲ, ಪೋಷಕಾಂಶಗಳಂದ್ರೆ ನಾ ಹೇಳಿದೆ, ಇದು ಯಾವಾಗ ನೀವು ವಾಣಿಜ್ಯ ಬೆಳೆಯಾಗಿ ಬೆಳೀತಾ ಇದ್ದೀರಿ ಅಂದಾಗೆ ಶಿಫಾರಸು ಮಾಡಿದ ಗೊಬ್ಬರ ಯಾವುದೇ ನಾವು ಇಷ್ಟೇ ಪ್ರಮಾಣ ಅಂತ ಹೇಳಕ್ಕಾಗಲ್ಲ.
ಹ್ಮ್.
ಯಾಕಂದ್ರೆ ರೈತರ ಭೂಮಿಯಿಂದ ಭೂಮಿಗೆ ವ್ಯತ್ಯಾಸ ಆಗತ್ತೆ.
ಹೌದು ಸರ್.
ಸಾಮಾನ್ಯವಾಗಿ ಇದಕ್ಕೆ ಒಂದು ಮಾತ್ರ ಮರಿಬಾರ್ದು, ಪ್ರತಿ ವರ್ಷ ಬೇವಿನ ಹಿಂಡಿ ಕೊಡಬೇಕು.
ಬೇವಿನ ಹಿಂಡಿ.
ಅರ್ಧ ಕಿಲೋ ಬೇವಿನ ಹಿಂಡಿ ಕಂಪಲ್ಸರಿ ಇದಕ್ಕೆ ಕೊಡಬೇಕು.
ಹಾಂ.
ಅದು ಬೇವಿನ ಹಿಂಡಿ ಒಂದು ಅರ್ಧ ಕಿಲೋ ಒಂದು, ಮತ್ತು ತಿಪ್ಪೆ ಗೊಬ್ಬರ ಅದಕ್ಕೆ ಅದರ ಜೊತೆಗೆ ನಿಮಗೆ ಸಾರಜನಕ ರಂಜಕ ನಿಮ್ಗೆ ಎಷ್ಟು ಪ್ರಮಾಣದಲ್ಲಿ ಬೇಕಾಗುತ್ತೆ ಹಾಕಿದೆ ಆದ್ರೆ ಒಳ್ಳೆ ಕ್ವಾಲಿಟಿ ಬರುತ್ತೆ.
ಹಾಂ ಸರ್. ಅದ್ರ ಬದಲು ಎರೆಹುಳ ಗೊಬ್ಬರ ಇರ್ತದೆ, ಅದನ್ನು ಬಳಸ್ಬೋದು.
ಹಾಕಿ ನಿಮ್ಗೆ ಯಾರು ಬೇಡ, ನಾವು ಯಾವುದು ಬೇಡ ಅನ್ನಲ್ಲ, ಈ ರೈತರಿಗೆ ಹಿಂಗೆ ಮಾಡೋ ಅಂತ ಹೇಳಲ್ಲ, ಬಟ್ ಅವ್ರು ಕೊಡಬೇಕು.
ಹಾಂ ಸರ್. ಹಾಂ ಸರ್. ಒಟ್ಟಿನಲ್ಲಿ ಅದಕ್ಕೆ ಆಹಾರ ಕೊಡ್ರಿ.
ನೀವು ಸಾರಜನಕ ರಂಜಕ ಕೊಡಲ್ಲ ಅಂತ ತಿಪ್ಪೆ ಗೊಬ್ಬರ ಜಾಸ್ತಿ ಕೊಡಿ, ನಿಮ್ಗೆ ಯಾರು ಬೇಡ ಅನ್ನಲ್ಲ ಅದು. ಬಟ್ ಬೇವಿನ ಹಿಂಡಿಯನ್ನ ಸ್ವಲ್ಪ ಕೊಡ್ಲಿಕ್ಕೆ ಪ್ರಯತ್ನ ಮಾಡಬೇಕು. ಅದು ಒಂದು ಅರ್ಧ ಕಿಲೋ ಪ್ರತಿಯೊಂದು.
ಹಾಂ.
ಇನ್ನೊಂದು, ನಮಗೆ ಫ್ರೆಶ್ ಹಣ್ಣು ಬೇಡಪ್ಪ, ತಾಜಾ ಹಣ್ಣು ಮಾರ್ಕೆಟ್ ಮಾಡಲ್ಲ ಅಂದ್ರೆ ಡಿಶ್ ನಿಮಗೆ ಸೆಪ್ಟೆಂಬರ್ ಅಕ್ಟೋಬರ್ದಲ್ಲಿ ಗಿಡ ಕಟಾವು ಮಾಡಬೇಕು.
ಹಾಂ.
ಚಾಟ್ನಿ ಯಾವಾಗ ಮಾಡಬೇಕು?
September October
September ಅಕ್ಟೋಬರ್ದಲ್ಲಿ ಚಾಟ್ನಿ ಮಾಡಬೇಕು. ಚಾಟ್ನಿ ಮಾಡಿದೆ ಅಂದ್ರೆ ಬೇಸಿಗೆಯಲ್ಲಿ full January, February, March, April, May 5 ತಿಂಗಳು ನಿಮಗೆ ಹಣ್ಣುಗಳು ಬರ್ತವೆ. ಅವುಗಳನ್ನು ಪ್ರೊಸೆಸಿಂಗ್ ಮಾಡ್ಬೋದು.
ಡ್ರೈ ಮಾಡು.
ಎರಡನೇದ್ದು ತಳಿಗಳಿಗೆ ಕೇಳಿದ್ರಿ ನೀವು, ವಿಶೇಷವಾಗಿ ನೀವು ಒಣಗಿದ ಅಂಜೂರು ಮಾಡಬೇಕಂದ್ರೆ ಡಿಯನ್ನ ವೆರೈಟಿ ಭಾಳ ಮಹತ್ವ.
ಹಾಂ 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 ಇದೆ ವೈಟ್ ಹಾಂ ಹಾಂ
ಇದಿದೆ ನೋಡಿ, ವೈಟ್ ಮಾತ್ರ, ಒಳಗಡೆ ವೈಟ್ ಇರ್ತದೆ ನೋಡಿ. ಡಿಯಾನ ವೆರೈಟಿ ಮಾತ್ರ ನಿಮಗೆ ಒಣಗಿಸಲಿಕ್ಕೆ ಬಹಳ ಸೂಕ್ತವಾದ ತಳಿ. ಯಾಕಂತ ಕೇಳ್ಬೋದು ತಾವು ಪ್ರಶ್ನೆ, ಯಾಕೆ ಸರ್ ಬೇರೆದು ಮಾಡ್ಬೋದು?
ಹಾಂ ಸರ್.
ಬೇರೆದು ಮಾಡ್ಬೋದು. ಈ ಯಾವುದೇ ಒಂದು ಈಗ ದ್ರಾಕ್ಷಿಯಲ್ಲಿ ಒಣ ದ್ರಾಕ್ಷಿ ಯಾಕೆ ಮಾಡ್ತೀವಿ? ಅದರಲ್ಲಿ ಸಕ್ಕರೆ ಅಂಶ 26, 25, 27ರವರೆಗೆ ಇದೆ.
ಹೌದು ಸರ್.
ಸಕ್ಕರೆ ಅಂಶ ಅದರಲ್ಲಿ ಜಾಸ್ತಿ ಇರೋದ್ರಿಂದ ಒಳ್ಳೆ ಕ್ವಾಲಿಟಿ ಒಣಗಿದ ದ್ರಾಕ್ಷಿ ಬರ್ತದೆ.
ಹಾಂ ಸಿಗ್ತವೆ.
ಇದನ್ನು ಒಣಗಿದ ಒಂದು ಹಣ್ಣು ಅಂಜೂರ್ ಬರ್ಬೇಕಂದ್ರೆ ಇದ್ರ ಸಕ್ಕರೆ ಅಂಶ ಜಾಸ್ತಿ ಬೇಕಾಗ್ತದೆ.
ಜಾಸ್ತಿ.
ಇದರಲ್ಲಿ ಸಾಮಾನ್ಯವಾಗಿ ನಮ್ಮ ದೇಶದಲ್ಲಿ ಇರುವಂತ ಈಗಾಗಲೇ ಹೇಳಿದಂತ ತಳಿಗಳು ಸಕ್ಕರೆ ಅಂಶ ಬಹಳ ಕಡಿಮೆ.
ಹಾಂ ಹಾಂ
ಸಕ್ಕರೆ ಅಂಶ ಬಹಳ ಕಡಿಮೆ ಇರುವುದರಿಂದ ಒಣಗಿಸಲಿಕ್ಕೆ ಸೂಕ್ತವಾದ ತಳಿಗಳಲ್ಲ. ಆದರೂ ಅದರಲ್ಲೇನೆ ಕೂಡ್ರಲ್ಲೇ ಮೆಲ್ಡ್ರು ಚಂದ ಅಂತ ಹೇಳ್ತೇವಲ್ಲ, ಅದರಲ್ಲಿ ಇದು ಡಿಯಾನ ವೆರೈಟಿ ಸಕ್ಕರೆ ಅಂಶ ಜಾಸ್ತಿ ಇರೋದ್ರಿಂದ ಇದು ಒಂದು ಒಣಗಿಸಲಿಕ್ಕೆ ಬಹಳ ಒಳ್ಳೆಯದು.
<laughs> ಸ್ವಲ್ಪ ಜಾಸ್ತಿ. ಹ್ಞೂ
ನೀವು ಯಾರು ಒಣ ಅಂಜೂರ್ ಮಾಡ್ಬೇಕಂತೀರಿ, ಡಿಯಾನ ವೆರೈಟಿ ಮಾತ್ರ ನೀವು ನಾಟಿ ಮಾಡಬೇಕು, ಚಾಟ್ನಿ ಮಾಡ್ಬೇಕು.
ಮಾಡ್ಬೋದು,
ಸೆಪ್ಟೆಂಬರ್ ಅಕ್ಟೋಬರ್ದಲ್ಲಿ, ಜನವರಿಯಿಂದ ಮೇವರೆಗೆ ಕಟಾವು ಮಾಡಿ ಒಣಗಿಸಿ ಮಾರುಕಟ್ಟೆ ಮಾಡ್ಬೋದು.
ಮಾರುಕಟ್ಟೆ ಮಾಡ್ಬೋದು. ಒಟ್ಟಿನಲ್ಲಿ ಕಟಾವು ಮಾಡೋದ್ರಲ್ಲಿ ಎರಡು ಪದ್ಧತಿನ ಹೇಳ್ಕೊಟ್ರಿ.
ಹಾ,
ನಾವು ಹಸಿ ಕಾಯಿ ಮಾರ್ಬೇಕಂದ್ರೆ, ಬರೇ ಕಾಯಿ ಮಾರ್ಬೇಕಂದ್ರೆ ಸ್ಟಾರ್ಟಿಂಗ್ ಮಳೆಗಾಲದಲ್ಲಿ ಕೆಳಗಡೆ ಕಟ್ ಮಾಡ್ಬೇಕು,
ಅಂದ್ರೆ ಇದು ಜೂನ್ ಜುಲೈಲಿ
ಜೂನ್ ಆಮೇಲೆ ಬೇಸಿಗೆ ಕಾಯಿ ಬಿಡ್ಬೇಕಂದ್ರೆ ಮೇಲ್ಗಡೆ ಕಟ್ ಮಾಡ್ಕೊಂಡ್ರೆ ಸಾಕು.
ಕಟ್ ಮಾಡ್ಬೇಕು. ಇದು ಒಂದು ಅಂದ್ರೆ ತಾಜಾ ಹಣ್ಣು ತಗೊಂಡು ಮುಂದೆ ಒಣಗಿಸ್ಬೇಕಂದಾಗ
ಹಾಂ ಸರ್. ಈ ಥರ ಮಾಡ್ಕೊ.
ಡಿಸೆಂಬರ್ ಮತ್ತೆ ಮೇಗಿಂದ ಅಷ್ಟೇ ಚೂಟಬೇಕು.
ಹಾಂ,
ಇಲ್ಲ ನಾವು ಬರೀ ಒಣಗಿಸದೇ ಮಾಡ್ತೀವಿ, ನಾವು ತಾಜಾ ಬೇಕಾಗಿಲ್ಲ ನಮಗೆ ಅಂತಂದಾಗ ಡ್ರೈ ಹಣ್ಣೇ ಮಾಡ್ತೀವಿ, ಒಣಗಿಸದೇ ಮಾಡ್ತೀವಿ ಅಂದ್ರೆ ಸೆಪ್ಟೆಂಬರ್ ಅಕ್ಟೋಬರ್ದಲ್ಲಿ ನಾನು ಹೇಳಿದ ಹಾಗೆ ಕೆಳಗಡೆ 1 ಫೀಟ್ ಬಿಟ್ಟು ಕಟಾವ್ ಚಾಟ್ನಿ ಮಾಡಿ ಗಿಡ ಎಲ್ಲ ಸ್ವಚ್ಛ ಮಾಡಿ ತೆಗೆದು ಬಿಡಬೇಕು.
ಒಣಗ್ಸೋಕೆ ಡ್ರೈ ಫ್ರೂಟೇ ಬೇಕಂದ್ರೆ ಹಾಂ ಹಾಂ ಸರ್. ಹಾಂ ಸರ್.
ಆಮೇಲೆ ಜನವರಿಯಲ್ಲಿ ಕಾಯಿ ಬರ್ತದೆ. 5 ತಿಂಗಳು ಒಳ್ಳೆ ಕ್ವಾಲಿಟಿ ಮಾರ್ಕೆಟ್ ಮಾಡುದು. ಇದು ಡಿಯಾನ್ ವೆರೈಟಿ. ಇನ್ನೊಂದು, ಮಳೆಗಾಲ ಪ್ರಾರಂಭ ಆಯ್ತಂದ್ರೆ ಮಳೆಗಾಲ ಸಿಕ್ತಂದ್ರೆ ಕಾಯಿ ಕೆಟ್ಟ ಬಿಡ್ತದೆ.
ಹಾಂ ಸರ್. ಹಾಂ, ಮಳೆಗೆ ಸಿಗಬಾರ್ದು.
ಹೌದಿಲ್ರಿ? ಬರೀಲಿ ಎಲ್ಲಪ್ಪ, ಮಳೆಗಾಲದಾಗಿತ್ತಂದ್ರೆ ಕಾಯಿ ಕೆಡ್ತದಿಲ್ಲ? ಹಾ, ಅದು ಕೆಡಲ್ಲ, ಇದು ಕೆಡ್ತದೆ.
ಹಾಂ ಹಾಂ, ಅದು ಅಂದರೆ ಬೇಸಿಗೆನೇ ಸೂಕ್ತ ಇದಕ್ಕೆ.
ಬೇಸಿಗೆಗೆ ಸೂಕ್ತ ಇದು.
ಹಾಂ ಸರ್, ಮುಖ್ಯವಾಗಿ ಇದಕ್ಕೆ ನೀರಿನ ನಿರ್ವಹಣೆ ಯಾವ ಥರ ಸರ್?
ನಾನು ಈಗಾಗಲೇ ತಮಗೆ ಹೇಳಿದೆ, ಇದು ಬರ ನಿರೋಧಕ ಶಕ್ತಿ ಇರುವಂತ ಒಂದು ಗಿಡ.
ಹಾಂ ಗಿಡ
ಅಂದ್ರೆ ಸ್ವಲ್ಪ ನೀರಿದ್ರೂ ಸಹ ಬದುಕುತ್ತದೆ.
ಬದುಕೊಳ್ತದೆ,
ಆದ್ರೆ ನಾವು ವಾಣಿಜ್ಯವಾಗಿ ಬೆಳಿತೀವಂತಂದಾಗ ನೀರು ಕೊಡೋದು ಒಳ್ಳೆಯದು.
ಎಲ್ಲನೂ ಬೇಕು. ಹ್ಞೂ
ನೀರು ಕೊಟ್ಟಷ್ಟು ನಿಮ್ಗೆ ತಾಜಾ ಹಣ್ಣು ಬರ್ತದೆ, ಒಳ್ಳೆ ತೂಕ ಬರ್ತದೆ, ಒಳ್ಳೆ ಒಂದು ಗಾತ್ರದ ಕಾಯಿ ಬರ್ತವೆ.
ಹಾಂ,
ಇವತ್ತು ಯಾರು ಇವತ್ತು ಒಣ ಬೇಸಾಯದಲ್ಲೂ ಮಾಡ್ಲಿಕ್ಕೆ ಸಾಧ್ಯ ಇದೆ ಇದು.
ಇದನ್ನ ಹಾಂ ಹಾಂ.
ಹಾ ಹಾ ನೀರೇ ಇಲ್ಲಪ್ಪ ಭಾಳ ಕಡಿಮೆ ಇದೆ ಅಂತಂದ್ರು ಮಳೆ ಆಶ್ರಯದಲ್ಲೂ ಮಾಡಕ್ ಸಾಧ್ಯ ಇದೆ.
ಮಳೆ ಆಶ್ರಿತ ಇದ್ರೆ ಮಾಡ್ಬೋದು. ಹಾಂ.
ಅವಾಗ ನಾವು ಚಾಟ್ನಿ ಮಾಡುವ ಪದ್ಧತಿ ಬದಲ ಮಾಡ್ಕೋಬೇಕು.
ಬದಲಾವಣೆ.
ಯಾವಾಗ ಮಾಡ್ಬೇಕು, ಏನ್ ಮಾಡ್ಕೋಬೇಕು ಅದನ್ನ ತಿಳ್ಕೊಬೇಕು.
ಹಾಂ.
ಇನ್ನೊಂದು, ಇದು ಬೇಸಿಗೆಯಲ್ಲಿ ಇದ್ರೆ ನಿಮ್ಗೆ ಒಂದು 5ರಿಂದ 6 ದಿವಸಕ್ಕೆ ಒಂದ್ಸಲ ನೀರು ಕುಡಿ. ಮಳೆಗಾಲದಲ್ಲಿದ್ರೆ 10ರಿಂದ 15 ದಿವಸಕ್ಕೊಂದ್ಸಲ ನೀರು ಕುಡಿ, ಸಾಕು.
ಸರ್, ಅಂದಾಜು ಒಂದು ಗಿಡದಿಂದ ಎಷ್ಟು ಕೆಜಿ ಕಾಯಿಗಳನ್ನು ಪಡಿಬೋದು ಸರ್?
ಈಗ ನೀವೇ ನೋಡ್ರಿ ಇಲ್ಲಿ, ನಾವು ನೀವು ಕೂಡಿ ಒಂದು ಈಗ ಈ ಸದ್ಯ ಎಣಿಸಿದ್ರೆ ನನಗನ್ಸ್ಬಿಟ್ಟು ಒಂದು 200 ಕಾಯಿ ಅದಾವ, 200-300 ಕಾಯಿ ಅದಾವ.
ಹಾಂ. ಹೌದು ಸರ್. ಹೌದು.
ಬರೀ 40 ಗ್ರಾಮ್ ಹಿಡೀರಿ, 40 ಗ್ರಾಮ್ ಹಿಡೀರಿ, ಕಿಲೋ 15 ಕಿಲೋ ಪ್ರತಿ ಗಿಡಕ್ಕೆ ಬರುತ್ತೆ.
15 ಕೆಜಿ. ಹಾಂ ಹಾಂ.
ಅಂದ್ರೆ ಮಿನಿಮಮ್ ಹೇಳಿದ್ರೆ ನಿಮ್ಗೆ, ನೀವು 25-30 ರೆಂಬೆಗಳಿದ್ದು ಅಂದ್ರೆ 25ರಿಂದ 30 ಕಿಲೋ ಬರುತ್ತೆ ವರ್ಷದಲ್ಲಿ, 25.
ಹಾಂ ಸರ್. ಮಾಡೋದು ಜಾಸ್ತಿನೇ ಬರ್ಬೋದು. ಹಾಂ. ವರ್ಷ.
ಇನ್ನು ಒಣ ಅಂಜೂರು 4ರಿಂದ 5 ಕಿಲೋ.
ಹ್ಞೂ.
ಈ ತಾಜಾ ಹಣ್ಣು ಒಣಗಿಸಿದ್ರೆ 1 ಕಿಲೋ
ಒಣ ಅಂಜೂರ ಸಿಗ್ತದೆ.
ಒಣ ಅಂಜೂರು ಸಿಗುತ್ತೆ.
ಇದು ವಿಶ್ವನಾಥ್ ಅವ್ರದ್ದು ಹೊಲ ರೀ ಇದು ರೀ. ಅವ್ರು ಚೆನ್ನಾಗಿರ್ತಾರೆ ರೀ.
ಹ್ಞೂ.
ಇದೆಲ್ಲ ನನ್ನ ಕೈಲಿ ಕೊಟ್ಟು ಹೋಗ್ಯಾರ ಅವರು. <clears throat> ಇದಕ್ಕೆಲ್ಲ ಮೇಂಟೈನ್ ನಾನೇ ಮಾಡ್ತೀನಿ.
ನಿಮ್ಮ ಹೆಸರು ಪರಿಚಯ ಹೇಳ್ರಿ.
ನನ್ನ ಹೆಸರು ಯಲ್ಲಾಲಿಂಗ ಅಂತ ಹೇಳ್ರಿ. ನಮ್ಮೂರು ಸುಂಟ್ನೂರ, ಆಳಂದ ತಾಲೂಕು, ಜಿಲ್ಲಾ ಕಲಬುರಗಿಯಲ್ಲಿ ಬರ್ತದೆ ನಮ್ಮೂರು. ಈ ಅಂಜೂರ ಹಚ್ಚಿದೇವ್ರಿ. ಅಂಜೂರ ಅನ್ನೋದ 150 ಗಿಡಗಳು ಅವ ರೀ ಇವು.
ಎಷ್ಟು ಗಿಡ ಅವ?
150 ಗಿಡಗಳು ಅವ ರೀ. ಇಲ್ಲಿ ತನಕ ನಾನು ಮಾರ್ಕೆಟ್ ಮಾಡಿಲ್ಲ ರೀ. ಏನಂತ ಮುಂದೆ ಮಾಡ್ಕೊತ ಹೋಗ್ಬೇಕಂತ ಈ ವಿಚಾರ.
ಈಗ ಈ ಹಣ್ಣು ಬಿಟ್ಟದ ಗಿಡ ನೋಡಿದ್ರೆ ನಿಮ್ಗೆ ಖುಷಿ ಆಗ್ಯದ ಇಲ್ಲ?
ನಮ್ಗೆ ಭಾಳ ಖುಷಿ ಇದೆ ಸರ್, ಭಾಳ ಖುಷಿ ಇದೆ ಸರ್.
ಯಾಕೆ ಖುಷಿ ಆಗ್ಯದ?
ಯಾಕಂದ್ರೆ ಸರ್, ನಾನು ಇಂಥ ಒಂದು ಟೈಮ್ನಾಗ ನಾ ತೊಗರಿ ಜೋಳ ಬೆಳೆ ಬೆಳೆ ಅಂತ ಬಂದು ಹಣ್ಣಿನ ಗಿಡ ಮಾಡ್ತೀನಿ ಅಂತ ಒಂದು ಖುಷಿ ಸರ್.
ದಿನ ದಿನ ತೋಟದಾಗ ಇರ್ತಿರ್ಕತ್ತಿಯಲ್ಲ, ಇಂಥ ತೋಟದಾಗ ನಿನ್ನ ಆರೋಗ್ಯ ಚೆನ್ನಾಗ್ ಆಗ್ಯದನ?
ಹಾಂ ಸರ್, ಮಸ್ತ್ ಸರಿಯಾಗಿದ್ದೀನಿ ಸರ್, ಏನು ಟೆನ್ಷನ್ ಇಲ್ಲ ಸರ್.
ಹಾ ಹಾ
ಅಲ್ಲಿ ಸಂಜೆ ಮಾಡಿ ಎಲ್ಲ ಮನೆಗೆ ಹೋದ್ರೆ ಸರ್ ತಲೆ ಎಲ್ಲ ಬ್ಯಾನಿ ಇದೆ ಸರ್. ಇಲ್ಲಿ ಮುಂಜಾನೆ ಬಂದೆ ಅಂದ್ರೆ ಎಲ್ಲ ಫ್ರೆಶ್ ಇರ್ತದೆ ಸರ್.
ಹಾ ಯಾಕೆ ಫ್ರೆಶ್ ಇರ್ತದ?
ಎಲ್ಲ ಮಾಡಿ ಎಲ್ಲ ನೋಡಿಸಿನಿ ಸರ್.
ಎಲ್ಲ ಗಿಡಗಳು ನೋಡಿ.
ಹಾಂ ನೋಡಿ ಸರ್. ಹಾಂ ಸರ್, ತಿತ್ತ ಸರ್, ತಿತ್ತ.
ನೀನು ಹಣ್ಣು ತಿತ್ತಿಲ್ಲ ಒಂದೆರಡು? ನೀ ತಿನ್ಬೇಕು ಹಣ್ಣು.
<laughs>
ದಿನ ಮುಂಜಾನೆ ಬರ್ನ 2 ಅಂಜೂರ ಹಣ್ಣು ತಿಂದ್ಬಿಡು ಫ್ರೆಶ್.
ಹಾಂ ಹಾಂ ಸರ್, ಹಾಂ ಸರ್.
ನೀನು ಮಧ್ಯಾಹ್ನ ತನಕ ಟಿಫಿನಿ ಬೇಡ. ಇಲ್ಲ, ಹೊಟ್ಟೆ ತುಂಬುತ್ತದ ಮನುಷ್ಯನಿಗೆ.
ಇಲ್ಲಿ ಭಾಳ ಹಾಂ ಸರ್.
ಅದರಿಂದ ಈಗ ಎಲ್ಲಿ ಮಾರ್ಕೆಟ್ ಮಾಡ್ಬೇಕಂತ ವಿಚಾರ ಮಾಡಿರಿ?
ಸರ್ ಸದ್ಯ ನಾನು ಅಷ್ಟು ಐಡಿಯಾ ಇಲ್ಲ ಸರ್.
ಹ್ಮ್
ಇಲ್ಲೇ ಪಕ್ಕದಲ್ಲೇ ಇದು ಯೂನಿವರ್ಸಿಟಿ ಇದೆ ಸರ್.
ಹ್ಮ್
ಅಲ್ಲಿ ಯೂನಿವರ್ಸಿಟಿಯಲ್ಲೇ ಸ್ವಲ್ಪ ಮಟ್ಟಿಗೆ ಎಷ್ಟು ಆತೋ ಅಷ್ಟು ಕೊಡ್ಬೇಕಂತ ವಿಚಾರ ಸರ್.
ಹ್ಮ್ ವಿಚಾರ ಎಲ್ಲ ಮಾಡ್ಲೇಬೇಕು ನೀವು.
ಹಾಂ ಸರ್.
ಮಾಡ್ಲೇಬೇಕು. ಅದನ್ನ ಮಾಡದೆ ಆದ್ರೆ ನಿಮ್ಗೆ ಹೆಚ್ಚಿನ ಲಾಭ ಬರುತ್ತೆ.
ಹಾಂ ಸರ್.
ಇಲ್ಲಿ ಕಟ್ ಮಾಡ್ಯಾರ ನೋಡ್ರಿ, ಇಲ್ಲಿ ಸಿಂಪಲ್ ಒಂದು ಇಲ್ಲಿ ಕಟ್ ಮಾಡ್ಯಾರ ನೋಡ್ರಿ, ಇಲ್ಲಿ ಕಟ್ ಮಾಡ್ಯಾರ ನೋಡ್ರಿ.
ಇಲ್ಲ
ಇದು ಕಟ್ ಮಾಡಿದ್ಮ್ಯಾಗ ಎಷ್ಟು ಬಂದವ?
ಹಾಂ
1 2 ಬಂದವಲ್ರಿ.
ಹಾಂ.
ಇದು ಹೊಸ ನೋಡ್ರಿ, ಹೊಸ ಚಿಗುರು ಇದು. ಇದು ಕಟ್ ಮಾಡಿದಿಲ್ಲ ನೋಡ್ರಿ, ಇಲ್ಲಿ ಎಷ್ಟು ದಪ್ಪಿಗಿದೆ ಇದು. ದಪ್ಪ ಅದಲ್ಲ ಇದು, ಈ ತರ ಬ್ರೌನ್.
ಹ್ಞೂ ಸರ್.
ಈಗ ನೋಡಿ, ಇದ್ರ ಮ್ಯಾಗ ಬಂದು ಕಾಯಿ.
ಹ್ಞೂ. ಲೈನ್ ಸರ ಕಟ್ಟಿದಂಗೆ ಆಗ್ಯದ ರೀ.
ಅಂದ್ರೆ ಕಟ್ ಮಾಡಿದಕ್ಕೆ ಬಂದ ಹೊಸ ಚಿಗುರು ಇದು.
ಹಾಂ ಹಾಂ.
ಹೊಸ ಚಿಗುರು ಮ್ಯಾಗೆ ನಿಮ್ ಕಾಯಿ ಬಿಡ್ತದ, ಇಲ್ಲಿಕ್ ಬಿಡಲ್ಲ.
ಹ್ಞೂ ಹ್ಞೂ.
ಅಲ್ಲೇನಾಗ್ಯದ, ಅಲ್ಲಿ ಗ್ಯಾಪ್ ಆಗ್ಯದ ಅಷ್ಟು ತಳಗರೆ ನೋಡ್ರಿ ಅಲ್ಲಿ.
ಹೌದು ಸರ್. ಏನು ಇಲ್ಲ ರೀ.
ಇಲ್ಲಿ ಕಟ್ ಮಾಡ್ಯಾನ, ಇಲ್ಲಿಂದ ಸ್ಟಾರ್ಟ್ ಅದು.
ಹಾಂ ಇಲ್ಲಿದೆ.
ತಳಲ್ಲಿಂದ ಹಿಡ್ದದ ರೀ.
ಹಂಗ ವರ್ಷ ಹಿಂಗೆ ಬರ್ಬೇಕು.
ಹಾಂ ಹಾಂ ಹಾಂ.
25ರಿಂದ 30 ರೆಂಬೆಗಳು ಒಂದು ಗಿಡಕ್ಕೆ.
ಹ್ಞೂ ಹ್ಞೂ.
ನೋಡ್ರಿ, 1 2 3 4 5 6 7 8 9 10 11 12 13 14 15 16 17 18. ಏನಾದ್ರೆ ಎಲ್ಲ ಕೂಡಿ
ಹ್ಮ್.
ಎರಡೂವರೆ ಫೀಟ್ನಾಗ ಇನ್ನ ಚಿಗಿದ ಹಂಗೆ ಇನ್ನ ಹೋಗ್ತದ್ರಿ ಇನ್ನ.
2.5 ಫೀಟ್ ಇನ್ನ ಮುಂದ್ ಸಿಗೋದಾದ್ರಿ. ಹ್ಮ್. ಹ್ಮ್.
ಅಂದ್ರೆ ಇದು ಈ ಹಣ್ಣಿನ ಗುಣ ಇದೆ.
ಹಾಂ.
ಇದನ್ನ ನಾವು ಇದು ನಿರ್ವಹಣೆ ಮಾಡ್ಬೇಕು ಈ ರೀತಿ.
ಹ್ಮ್. ತುಂಬಾ ತುಂಬಾ ಧನ್ಯವಾದಗಳು ಸರ್.
ಸಂತೋಷ ಆಯ್ತು ನನಗೂ ಇವತ್ತು ಬೆಳಗ್ಗೆ ಬಂದು ಇವತ್ತು ನಿಮ್ಮಂತ ಜೋಡಿ ಚರ್ಚೆ ಮಾಡಿ ರೈತನ ನೋಡಿ ಖುಷಿ ಆಯ್ತು ನನಗೆ.
ಹಾಂ.
ಅದರಲ್ಲಿ ತೋಟ ನೋಡಿ ಬಹಳ ಖುಷಿ ಆಯ್ತು.
<laughs> ಖುಷಿ ಆಯ್ತು ಸರ್. ನಮಗೂ ತುಂಬಾ ಖುಷಿ ಆಯ್ತು ಸರ್.
ಇದು ಹಣ್ಣಿಗೆ ಬಹಳ ಬೇಡಿಕೆ ಇದೆ ನೋಡ್ರಿ, ಬಹಳ ಬೇಡಿಕೆ ಇದೆ.
ಹಾಂ.
ಬಟ್ ಇದ್ರದ್ದು ಒಂದು ಏನಂದ್ರೆ ಇದ್ರ ಮೌಲ್ಯವರ್ಧನೆ ಮಾಡ್ಬೇಕು. ಇದು ಮೌಲ್ಯವರ್ಧನೆ ಯಾಕೆ ಮಾಡ್ಬೇಕು ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ಇದ್ರದ್ದು ಕಟಾವು ಮಾಡಿದ ನಂತರ ಬಹಳ ದಿವಸ ಇಡ್ಲಿಕ್ಕೆ ಆಗಲ್ಲ, ಆಗುದಿಲ್ಲ.
ಮಾಡ್ಬೇಕು. ಇಡ್ಲಿಕ್ಕಾಗಲ್ಲ. ಹ್ಮ್.
ಅದಕ್ಕೋಸ್ಕರ ಇದು ಮೌಲ್ಯವರ್ಧನೆ ಮಾಡಿದ್ದೆ ಆದ್ರೆ
ಮೌಲ್ಯವರ್ಧನೆ ಮಾಡಿದ್ರೆ ಲಾಭನೂ ಪಡಿಬೋದು, ಬೆಳೆನೂ ಉಳಿಸ್ಕೋಬೋದು.
ಉಳಿಸ್ಬೋದು. ಆಮೇಲೆ ಸಣ್ಣ ರೈತರಿಗೆ ಬಹಳ ಅನುಕೂಲ ಬೆಳೆ ಇದು.
ಹ್ಮ್.
ಸರ್, ಒಣಗ ಸಲುವಾಗಿ ನೆರಳು ಹಾಕ್ಬೇಕಾ, ಬಿಸಿಲು?
ಇಲ್ಲ, ಇದಕ್ಕೆ ನೀವು ಮಷಿನ್ ಅದಾವ ನಿಮ್ಮ ಹತ್ರ.
ಮಷಿನ್ಗಳು ಬರ್ತಾವ.
ಕೃಷಿ ವಿಜ್ಞಾನ ಕೇಂದ್ರ ಕಲಬುರಗಿ ಹೋರಿ, ಅಲ್ಲಿ ವಾಸುದೇವ್ ನಾಯ್ಕ್ ಅವರು ಇದ್ದಾರೆ, ಜೋಗಿ ಅವರು ಇದ್ದಾರೆ. ಅಲ್ಲಿ ನಮ್ಮೊಂದು ಘಟಕ ಇದೆ. ಇದು ಏನು ಸೋಲಾರ್ ಡ್ರೈಯರ್ ಅಂತ ಇವತ್ತು ಇಟ್ಟಿದ್ದೇವೆ. ಅದನ್ನ ನಿಮ್ಗೆ ಯಾವ ಸೈಜ್ದಲ್ಲಿ ಬೇಕು, ಎಷ್ಟು ಗಾತ್ರದಲ್ಲಿ ಬೇಕು ಅದು ಮಾಡಿಕೊಡ್ತಾರೆ. ನಿಮ್ಗೆ ಪ್ರತಿ ದಿವಸ 100 ಕಿಲೋ ಒಣಗಿಸ್ತೀವಿ ಅಂದ್ರ ಅದು ಇಲ್ಲ, ನಾವು 500 ಕಿಲೋ ಒಣಗಿಸ್ತೀವಿ ಅಂದ್ರ ಅದರ ಮ್ಯಾಗ ಗಾತ್ರದ್ದು ನಿಮ್ಗೆ ಮಾಡಿಕೊಡ್ತಾರೆ.
ನೋಡಿದ್ರಲ್ಲ ರೈತ ಬಾಂಧವ್ರೆ, ಕಲಬುರಗಿ ಜಿಲ್ಲೆಯ ಪಟ್ಟಣ ಗ್ರಾಮದಲ್ಲಿ ವಿಶ್ವನಾಥ್ ಬಿಳೆಬಾವಿ ಸರ್ ಅವರು ಒಂದು ವಿಶೇಷವಾದ ತೋಟನ ನಿರ್ಮಾಣ ಮಾಡಿದ್ದಾರೆ. ಅದರಲ್ಲಿ ಇವತ್ತು ವಿಶೇಷವಾಗಿ ಅಂಜೂರ ಗಿಡದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಪಡೆಯೋಕೆ ಡಾಕ್ಟರ್ ಕುರುಬರ್ ಸರ್ ಅವ್ರನ್ನ ತೋಟಕ್ಕೆ ಕರ್ಕೊಂಡ್ ಬಂದಿದ್ದೀವಿ. ಸರ್ ಅವರು ಎಳೆ ಎಳೆಯಾಗಿ ಒಂದು ಪಾಯಿಂಟ್ ಅನ್ನು ಬಿಡದೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡಿದ್ದಾರೆ. ಇದ್ರ ಮಹತ್ವ ಏನಿದೆ, ಇದರಿಂದ ಯಾವ ರೀತಿ ಲಾಭ ಪಡಿಬೇಕು, ಇದ್ರ ನಿರ್ವಹಣೆ ಯಾವುದು, ಯಾವ ತರ ಮಾಡ್ಬೇಕಂತ ಸಂಪೂರ್ಣ ಮಾಹಿತಿಯನ್ನು ಹೇಳಿದ್ರು. ಇನ್ನೊಂದು ಸಂತೋಷದ ವಿಷಯ ಅಂದ್ರೆ, ಈ ಬೆಳೆ ಮೇಲೆ ಸರ್ ಅವರು PhD complete ಮಾಡಿದ್ದಾರೆ. ಹಾಗಾಗಿ ನಮ್ಮ ಅದೃಷ್ಟಕ್ಕೆ ಸರ್ ಅವ್ರು ಸಿಕ್ಕಿದ್ದಾರೆ ಅಂತಾನೆ ಹೇಳ್ಬೋದು. ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದ್ರೂ ಕೂಡ ಡಾಕ್ಟರ್ ಮಹಾಂತೇಶ್ ಜೋಗಿ ಸರ್ ಅವ್ರ ನಂಬರನ್ನು ಹಾಕಿರ್ತೀನಿ. ಅವರು ಕೂಡ ಇದ್ರ ಬಗ್ಗೆ ಉತ್ತಮವಾದ ಮಾಹಿತಿಯನ್ನು ನೀಡ್ತಾರೆ. ನೀವು ತೋಟಗಾರಿಕೆ ಬೆಳೆ ಮಾಡ್ಬೇಕಾದ್ರೆ ಇದು ಒಂದು ಬೆಳೆನ ಫಸ್ಟ್ ಲಿಸ್ಟ್ ಅಲ್ಲಿ ಇಟ್ಕೊಳ್ರಿ. ನಂಬರ್ ಕೊಟ್ರೆ ಮತ್ತೆ ಅವ್ರಿಗೆ ಸಮಸ್ಯೆ ಆಗ್ಬೋದು ಅಂತ ನಿಮ್ ನಂಬರ್ ಹೇಳಿನಿ ಸರ್.
ಏ ಏ ನಾವ್ ಇರುದು ಅದಕ್ಕೆ.
ಹೌದ್ರಿ? ಇಲ್ಲ, ಜಾಸ್ತಿ ಬರ್ತಾವ ಸರ್.
ಏ ಬರ್ಲಿ ಹೇಳ್ರಿ, ನನ್ ಕೆಲ್ಸನೇ ಅದು. ಇವತ್ತಲ್ಲಿ 30 ವರ್ಷ ಅದೇ ಮಾಡೀನ್ರಿ.
ಜೊತೆಗೆ ಸರ್ ಅವ್ರ ನಂಬರನ್ನು ಕೊಡೋಕೆ ಒಪ್ಕೊಂಡಿದ್ದಾರೆ. ಸರ್ ಅವ್ರ ನಂಬರನ್ನು ಹಾಕಿರ್ತೀನಿ. ಅವ್ರಿಗೂ ಕೂಡ ಅತಿ ಅವಸರ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಬೋದು ಮತ್ತು ಆಫೀಸ್ ಸಮಯದಲ್ಲೇ ಕಾಂಟ್ಯಾಕ್ಟ್ ಮಾಡಿದ್ರೆ ಒಳ್ಳೆಯದು, ನಿಮಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ಅಷ್ಟೇ ಅಲ್ಲದೆ ರಾಯಚೂರು ಕೃಷಿ ಸಂಶೋಧನಾ ಕೇಂದ್ರಕ್ಕೆ ಹೋದ್ರೆ ಸಾರ್ ಅವ್ರನ್ನ ಭೇಟಿ ಕೂಡ ಮಾಡ್ಬೋದು. ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪಡಿಬೋದು ಅಂತ ಹೇಳ್ತಾ ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ. ಅಂಜೂರದ ಬಗ್ಗೆ ಹೆಚ್ಚಿನ ಮಾಹಿತಿ ಪಡೀಲಿ ಮತ್ತು ಇದನ್ನ ಬೆಳೆದು ಲಾಭ ಪಡಲಿ ಅಂತ ಹೇಳ್ತಾ, ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನೀವು ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.
ನಮಸ್ಕಾರ.